ತುಮಕೂರಿನ ಹತ್ತಿರದ ಒಂದು ಹಳ್ಳಿಯಲ್ಲಿ ವಾಸವಿದ್ದ ಅಣ್ಣಯ್ಯನು ಅವನ ಜಮೀನು ಖ್ಯಾತಿ ಪಡೆದದ್ದಾಗಿತ್ತು. ಎಲ್ಲರಿಗೂ ಗೊತ್ತಿರೋದು ಒಂದೇ, ಅಣ್ಣಯ್ಯನಿಗೆ ನಾಲ್ಕು ಎಕರೆ ಬಣಾಂತರ ಜಮೀನು. ಆದರೆ ಎಷ್ಟು ಹೊಳೆಯುವ ಬೆಳೆ ಹತ್ತಿರದ ಎಕರೆ ಹತ್ತರ ಜಮೀನಿಗೂ ಇಲ್ಲ.
ಹೆಚ್ಚಾಗಿ ಮಳೆ ಬಂದರೆ ನದಿ ತುಂಬುತ್ತಿತ್ತು. ಕಡಿಮೆ ಬಂದರೆ ಒಣಕಾಲಿನಿಂದ ಬೆಳೆ ಹಾಳಾಗುತ್ತಿತ್ತು. ಒಂದು ವರ್ಷ ಗಿಡ ಮಳೆ ಬಿಟ್ಟದ್ದು. ಎಲ್ಲರೂ ಹಾಲು ಮಾಡಿ ಕೈಬಿಟ್ಟಿದ್ದರು. ಆದರೆ ಅಣ್ಣಯ್ಯನಂತೂ ಸದ್ದಿಲ್ಲದೆ ಕೆಲಸ ಮಾಡಿದ.
ಅವನ ಬಳಿ ಬಡವರ ಸಾಲದ ಬಗ್ಗೆಯೂ ವಿಚಾರವಿತ್ತು. ಆ ಕಾಲದಲ್ಲಿ ಅವನು ಮಾಡಿದ ಕೆಲಸವೊಂದು ಎಲ್ಲರ ಮನಗೆದ್ದಿತ್ತು. ಆತನು ತನ್ನ ಒಂದು ಎಕರೆ ಜಮೀನನ್ನು ಬಿತ್ತನೆಗೆ ಬದಲು ಕಡ್ಡಾಯವಾಗಿ ಎಳನೀರು ಹಚ್ಚುವ ತಂತ್ರಜ್ಞಾನ, ಡ್ರಿಪ್ ಇರಿಗೇಷನ್ ಹಾಕಿಸಿಕೊಂಡ. ಇದು ಹಳ್ಳಿಯಲ್ಲಿ ಯಾರಿಗೂ ಹೊಸದು. ಎಲ್ಲರೂ ಹಾಸ್ಯ ಮಾಡಿದರು. ಇವನು ಹುಚ್ಚನಂತಾನೆ ಎಂದರು.
ಆದರೆ ತಿರುಗಿದದ್ದು ಕಾಲ. ಅವನು ಬೆಳೆದ ಟೊಮ್ಯಾಟೊ, ಬದನೆಕಾಯಿ, ಮೆಣಸಿನಕಾಯಿ ಆಲ್ ಆರ್ಗ್ಯಾನಿಕ್, ನಷ್ಟವಿಲ್ಲದೆ ಹೆಚ್ಚು ಲಾಭ. ಅಣ್ಣಯ್ಯನ ಎಳನೀರು ತಂತ್ರದಿಂದ ಇತರೆ ರೈತರೂ ಪ್ರೇರಿತರಾದರು. ಈಗ ಆ ಹಳ್ಳಿ ಡ್ರಿಪ್ ಇರಿಗೇಷನ್ ಮಾದರಿ ಹಳ್ಳಿ ಅಂತಲೇ ಖ್ಯಾತಿಯಾಗಿದೆ.